ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 80. ಶಕ್ತಿಗೆ ಎಲ್ಲ ಸತ್ಯನೇ ಹೇಳ್ತೀನಿ ಕೇಶು. ಅವಳು ಸತ್ಯ ತಿಳಿಯೋವರೆಗೂ ತನ್ನ ಹಠ ಬಿಡೋದಿಲ್ಲ. ಅವಳ ಮೇಲಿರೋ ಪ್ರೀತಿಗೆ ನಾನು ಅವಳನ್ನು ವಿರೋಧಿಸೋಕ್ಕೆ ಆಗೋದಿಲ್ಲ. ಹೇಗಾದರೂ ಮಾಡಿ ನನ್ನನ್ನು ಒಲಿಸ್ಕೊಂಡು ಬಿಡ್ತಾಳೆ ಅವಳು. ಅದಕ್ಕೆ ಅವಳನ್ನು ನನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಎಂದ ಶಿವ ಕೇಶವನ ಮನೆಯಲ್ಲಿದ್ದ. ಬೆಳಗ್ಗೆ ಶಕ್ತಿಯ ಜೊತೆಗೆ ಬಂದಿದ್ದ. ಇಬ್ಬರೂ ರಾಯರನ್ನು ಭೇಟಿಯಾಗಿ ತಮ್ಮ ತಮ್ಮ ಕೆಲಸಕ್ಕೆ ಹಾಜರಾಗಿದ್ದರು. ಆದರೆ ಶಿವ ಮೊದಲು ಕೇಶವನನ್ನು ಭೇಟಿಯಾಗಲು ಬಂದಿದ್ದ. ತಾನು 2 ದಿನ ಊರಲ್ಲಿ ಇರುವುದಿಲ್ಲವೆಂದರೆ ಅವ ಮಾಡುವ ತಯಾರಿ ಬೇಕಾದಷ್ಟಿದ್ದವು. ಒಳ್ಳೆ ನಿರ್ಧಾರ ಶಿವ ಎಂದ ಕೇಶವನಿಗೆ ಶಕ್ತಿಯ ಪ್ರಯತ್ನ ಏನೆಂದು ಗೊತ್ತು. ಇನ್ನು ನಾನು ಊರಲ್ಲಿ ಇಲ್ದಿರೋ 2 ದಿನ ಆ ರಣದೇವ್ ಯಾರಿಗೂ ತೊಂದರೆ ಕೊಡಬಾರ್ದು. ಅವನಿಗೆ ಗೊತ್ತಾಗೋದಿಲ್ಲ ನಾನು ಎಲ್ಲಿಗೆ ಹೋಗಿದ್ದೀನಿ ಅಂತ. ಆದರೂ ನಮ್ಮ ಹುಷಾರಲ್ಲೇ ನಾವು ಇರಬೇಕಲ್ವಾ ಎಂದವ ತನ್ನ ಫೋನ್ ಹಿಡಿದು ನಂಬರ್ ಒತ್ತಿದ. ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಈಗ ಕೇಳಿದ ಕೇಶವ. ಹೇಳ್ತೀನಿ ಎಂದ ಶಿವ ಕಿವಿಗೆ ಫೋನ್ ಇಟ್ಟಿದ್ದ. ಅತ್ತ ಹಲೋ ಹೇಳು ಶಿವ ಎಂದಾಗ ನಾನು ಹೇಳಿದ ಕೆಲಸ ಎಲ್ಲಿಗೆ ಬಂತು ಕೇಳಿದ ಮೊದಲು. ಆಗ ಕೇಶವನಿಗೆ ಅರ್ಥವಾಯಿತು ಶಿವ ಮುಂಬೈಗೆ ಹೋದಾಗ ಭೇಟಿಯಾದ ವ್ಯಕ್ತಿ ಎಂದು. ತಯಾರಿ ನಡೀತಿದೆ. ಆದರೆ ಇನ್ನೊಂದು ಮುಖ್ಯವಾದ ಕೆಲಸ ಆಗಬೇಕು ನನಗೆ. ನಾನು ನಾಳೆಯಿಂದ 2 ದಿನ ಊರಲ್ಲಿ ಇರೋದಿಲ್ಲ. ಸೊ ಈ 2 ದಿನ ರಣದೇವ್ ತನ್ನ ಮಗನ ಕಡೆ ಗಮನ ಕೊಡೋ ಹಾಗೆ ಆಗಬೇಕು. ಅವನಿಗೆ ಎಷ್ಟು ಟೆನ್ಷನ್ ಆಗಬೇಕಂದ್ರೆ ಆ ವಿಷಯ ಬಿಟ್ಟು ಬೇರೇನೂ ಅವನಿಗೆ ಯೋಚಿಸೋದಕ್ಕೆ ಆಗಬಾರ್ದು ಎಂದ ಶಿವನ ಉಪಾಯ ಇದು. ತನ್ನ ಕುಟುಂಬದಿಂದ ರಣದೇವ್ 2 ದಿನ ದೂರವಿರಲು. ರಣದೇವ್ ತನ್ನ ಮಗನಿಗಿಂತ ಹೆಚ್ಚು ಬೇರೇನನ್ನೂ ಪ್ರೀತಿಸುವುದಿಲ್ಲ ಎಂದು ಗೊತ್ತು ಶಿವನಿಗೆ. ಯಾಕೆ? ಆ ಕಡೆಯಿಂದ ಕೇಳಿದರು. ನಾನು ಶಕ್ತಿ ಜೊತೆ ಚಿಕ್ಕಮಗಳೂರಿಗೆ ಹೋಗ್ತಿದ್ದೀನಿ. ಓಹೋ, ಶಿವಶಕ್ತಿಯರ ಹನಿಮೂನ್ ಟ್ರಿಪ್ ಅನಿಸುತ್ತೆ. ನೋ, ವಿಷಯ ಬೇರೆಯೇ ಇದೆ. ಅದನ್ನು ನಿನಗೆ ಕೇಶವ ಹೇಳ್ತಾನೆ. ನನಗೆ ನಾನು ಹೇಳಿದ ಕೆಲಸ ಮಾಡು ಅಷ್ಟೇ. ಹಾಗಾದರೆ 2 ದಿನ ಆ ಶಾನನ್ನು ಕಿಡ್ನ್ಯಾಪ್ ಮಾಡಿಸ್ಬಿಟ್ರೆ? ಅವರ ತಲೆಯಲ್ಲಿನ ಉಪಾಯ ಅದು. ನೋ ನೋ, ಹಾಗೆಲ್ಲ ಮಾಡಬೇಡ. ಅದು ನನಗೆ ಇನ್ನೂ ರಿಸ್ಕ್ ಆಗುತ್ತೆ. ನಾನು ಅವನ ಮಗನ ಮೇಲೆ ಕಣ್ಣಿಟ್ಟಿದ್ದೀನಿ ಅಂತ ಅವನಿಗೆ ಗೊತ್ತು. ಹಾಗೆಲ್ಲ ಅವನು ಕಾಣದೇ ಇರೋ ಹಾಗಾದರೆ ಅವನು ಮೊದಲು ಹುಡ್ಕೋದೇ ನನ್ನನ್ನು. ಮತ್ತೆ ಏನು ಮಾಡಂತೀಯ? ನಮ್ಮ ಮುಂದಿನ ಪ್ಲ್ಯಾನನ್ನೇ ಈಗ ಶುರು ಮಾಡಿದರೆ ಹೇಗೆ? ಅಫ್ಕೋರ್ಸ್ ಆ ಶಾನ್ ಅವನ ತಂದೆಯನ್ನು ಕೇಳದೆ ಏನೂ ಮಾಡೋದಿಲ್ಲ. ನಮ್ಮ ಪ್ಲ್ಯಾನ್ ವರ್ಕ್ ಆಗುತ್ತೆ. ಆಗ ರಣದೇವ್ ಅದೇ ಯೋಚನೆಯಲ್ಲೇ ಇರ್ತಾನೆ. ಅದೇನೋ ಓಕೆ, ಟ್ರೈ ಮಾಡ್ತೀನಿ ಶಿವ. ಯಾವುದಕ್ಕೂ ನೀನು ಹುಷಾರಾಗಿರು. ಸರಿ, ಬಾಯ್ ಎಂದ ಶಿವ ಕಾಲ್ ಕಟ್ ಮಾಡಿದ. ನೀನು ಸೆಕ್ಯೂರಿಟಿ ಜೊತೆ ಕಾಂಟ್ಯಾಕ್ಟ್ ಇರು ಕೇಶು, ನಾನು ಬರೋವರೆಗೂ. ಸರಿ ಸರ್ ಎಂದ ಕೇಶವ. ಶಿವ ಎಲ್ಲವನ್ನೂ ಯೋಚಿಸಿಯೇ ನಿರ್ಧರಿಸಿದ್ದ.
ನಾವು ಚಿಕ್ಕಮಗಳೂರಿಗೆ ಹೋಗೋದು ನೈಟ್ ಅಲ್ವಾ? ಅದಕ್ಕೆ ಇಷ್ಟು ಬೇಗ ಊರಿಗೆ ಹೋಗೋ ಅವಶ್ಯಕತೆ ಏನಿದೆ? ಎದುರಿಗೆ ಕುಳಿತಿದ್ದ ಶಿವನನ್ನು ಕೇಳಿದಳು ಶಕ್ತಿ ಕೈಯಲ್ಲಿದ್ದ ಒಂದಿಷ್ಟು ಬಿಲ್ ನೋಡುತ್ತಾ. ಅವ ಆಸ್ಪತ್ರೆಗೆ ಬಂದಿದ್ದ ಅವಳನ್ನು ಕರೆದುಕೊಂಡು ಊರಿಗೆ ಹೋಗಲು. ಇನ್ನೂ ನಿನ್ನ ಮನೆಗೆ ಹೋಗಬೇಕು, ಸರ್ ಜೊತೆ ಸ್ವಲ್ಪ ಹೊತ್ತು ಮಾತಾಡಬೇಕು, ಊರಿಗೆ ಹೋಗಬೇಕು, ಬ್ಯಾಗ್ ಪ್ಯಾಕ್ ಮಾಡಬೇಕು, ತುಂಬ ಟೈಮಿಲ್ಲ. ಇಷ್ಟನ್ನೆಲ್ಲ ನೀನೊಬ್ಬನೇ ಏನು ಮಾಡೋದಿಲ್ವಲ್ಲ, ನಾನು ಇದ್ದೇ ಇರ್ತೀನಿ ಎಂದವಳು ಕೈಯಲ್ಲಿದ್ದ ಬಿಲ್ಗಳನ್ನು ಪಕ್ಕಕ್ಕಿಟ್ಟು ಅವನನ್ನೇ ನೋಡಿದಳು. ಅವ ಮಾತನಾಡುವ ಮೊದಲೇ ಅವನ ಫೋನ್ ರಿಂಗ್ ಆಯಿತು. ಹೇಳಿ ಮಲ್ಲಿಕಾರ್ಜುನ್ ಎನ್ನುತ್ತಾ ಫೋನ್ ಕಿವಿಗಿಟ್ಟ. ಸರ್, ಕಾರ್ಪೊರೇಟರ್ ಮನೆಯಲ್ಲಿ ಕಳ್ಳತನ ಆಗಿದೆ ಸರ್. ಬಂದಿದ್ದ ಹೊಸ ಕೇಸ್ ಬಗ್ಗೆ ಹೇಳಿದ. ಕಳ್ಳತನದ ಕೇಸಿದು, ನೀವೇ ಸಾಲ್ವ್ ಮಾಡಿ. ನಾನು 2 ದಿನ ರಜೆಯಲ್ಲಿದ್ದೀನಿ, ಗೊತ್ತಿಲ್ವಾ ನಿಮಗೆ? ಓಕೆ ಸರ್, ಸಾರಿ ಎಂದ ಮಲ್ಲಿಕಾರ್ಜುನ್ ಕಾಲ್ ಕಟ್ ಮಾಡಿದ. ನೋಡು, ಮಾಡೋಕ್ಕೆ ಕೆಲಸ ಸಾಕಷ್ಟಿದೆ ನನಗೆ. ಇದನ್ನೆಲ್ಲ ಬಿಟ್ಟು ನಿನಗೋಸ್ಕರ ನಾನು ರಜೆ ತಗೊಂಡಿದ್ದೀನಿ ಅವಳನ್ನೇ ನೋಡುತ್ತಾ ಎಂದ. ಹಲೋ ಮಿಸ್ಟರ್ ಸಪ್ಲೈಯರ್, ನನಗೂ ಸಾಕಷ್ಟಿದೆ ಕೆಲಸ, ಅದನ್ನೆಲ್ಲ ಬಿಟ್ಟು ನಾನು ಬರ್ತಿದ್ದೀನಿ ತಾನೇ ನಿನ್ನ ಜೊತೆ ಎಂದಳು ಅವನ ಜೊತೆ ರೇಗುತ್ತಾ. ಸರಿನಮ್ಮ, ನಡಿ ಈಗ ಹೋಗೋಣ ಎಂದವನ ಮಾತಿಗೆ ಫೋನ್ ಹಿಡಿದು ನಂಬರ್ ಒತ್ತಿ ಸರಳನ್ನು ಒಳಕರೆದಳು. ಅವಳು ಬಂದಾಗ 2 ದಿನದ ಕೆಲಸಗಳ ಬಗ್ಗೆ ಅವಳಿಗೆ ವಿವರಿಸಿ ಶಿವನ ಜೊತೆ ಮನೆಗೆ ಹೊರಟಳು. ಹುಷಾರಾಗಿ ಹೋಗ್ಬನ್ನಿ ಇಬ್ರು ಎಂದರು ರಾಯರು ಶಿವನಿಗೆ. ಅರ್ಧ ಗಂಟೆಯಾಗಿತ್ತು ಇಬ್ಬರೂ ಮನೆಗೆ ಬಂದು. ಟೀ ಕುಡಿದು ಮಾತನಾಡುತ್ತಾ ಕುಳಿತಿದ್ದರು ಈ ಇಬ್ಬರು. ಶಕ್ತಿ ತನ್ನ ಕೋಣೆಯಲ್ಲಿದ್ದಳು. ಶಿವ ರಾಯರಿಗೆ ಊರಿಗೆ ಹೊರಟಿರುವ ಸುದ್ದಿಯ ಜೊತೆ ತಾನು ಶಕ್ತಿಗೆ ಸತ್ಯ ಹೇಳಲು ನಿರ್ಧರಿಸಿರುವುದನ್ನು ಹೇಳಿದ್ದ. ಸರ್, ನನ್ನನ್ನು ಅರ್ಥ ಮಾಡ್ಕೋತಾಳೆ ಅಲ್ವಾ ಇವಳು? ಕೇಶವನಷ್ಟೇ ಜೀವ ಸರ್ ಇವಳು ನನಗೆ ಎಂದ ಶಿವ ರಾಯರ ಮುಂದೆ ಅಷ್ಟೇ ತನ್ನ ಮನದಲ್ಲಿರುವುದನ್ನು ಹೇಳಿಕೊಳ್ಳುವವ. ಅವಳು ನಿಂದೇ ತಪ್ಪು ಅಂತ ಹೇಳಿದರೂ ನೀನೇ ಅವಳನ್ನು ಸಂಭಾಳಿಸ್ಬೇಕು ಶಿವ. ಅವಳ ಬಗ್ಗೆ ನಿನಗೆ ಗೊತ್ತೇ ಇದೆ. ಖಂಡಿತ ಅವಳಿಗೆ ನನ್ನ ಮನಸ್ಸಲ್ಲಿರೋದನ್ನು ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಇಬ್ಬರೂ ಖುಷಿಯಾದ ಕ್ಷಣಗಳನ್ನ ಅನುಭವಿಸಿ, ಜಗಳನೇ ಮಾಡಬೇಡಿ ಸರ್ ಕರೆದ ಸಣ್ಣ ಧ್ವನಿಯಲ್ಲಿ. ಹೇಳು ಶಿವ, ಏನು? ಸತ್ಯ ಏನು ಅಂತ ನಿಮಗೂ ಗೊತ್ತಿಲ್ಲ, ಆದರೆ ಸತ್ಯ ಗೊತ್ತಾದ ಮೇಲೆ ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಳ್ಳೋದಿಲ್ಲ ತಾನೆ? ರಾಯರ ಮೇಲೆ ಅತಿಯಾದ ಪ್ರೀತಿ ಅವನಿಗೆ. ನೀನು ನನ್ನ ಅಳಿಯನಿಗಿಂತ ಹೆಚ್ಚು ಸ್ನೇಹಿತ ಕಣೋ ನನಗೆ. ನಿನ್ನನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ ನಾನು ಎಂದ ರಾಯರು ಶಿವನನ್ನು ಬಿಟ್ಟುಕೊಡದವರು. Thank you sir ಎಂದ ಶಿವನ ಮನಸ್ಸು ನಿರಾಳ. ರಾಯರು ನಕ್ಕರಷ್ಟೆ. ಏನು ಮಾಡ್ತಿದ್ದಾಳೆ ಸರ್ ಇವಳು, ಇಷ್ಟೊತ್ತಾಯಿತು ಕೋಣೆಗೆ ಹೋಗಿ ಎನ್ನುತ್ತಾ ಕೋಣೆಯತ್ತ ನೋಡಿದ ಕುಳಿತಲ್ಲಿಯೇ. ನೀನೇ ನೋಡು ಹೋಗು ಎಂದಾಗ ಶಕ್ತಿಯನ್ನರಸಿ ಕೋಣೆಯ ಮೆಟ್ಟಿಲು ಹತ್ತಿದ. ಇದೇನಿದು ಇಷ್ಟೊಂದು ಬಟ್ಟೆ ತೆಗೆದಿದೆಯಾ? ಕೋಣೆಯ ಒಳ ಬಂದಾಗ ಕೇಳಿದ ಅವಳು ತನ್ನ ರಾಶಿ ಸೀರೆಗಳನ್ನು ಕಬೋರ್ಡಿನಿಂದ ತೆಗೆದಿರುವುದನ್ನು ನೋಡಿ. ನನಗೆ ಯಾವ ಸೀರೆ ಉಟ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಶಿವ, ನೀನಾದರೂ ಸೆಲೆಕ್ಟ್ ಮಾಡು ಇದರಲ್ಲಿ ಯಾವುದು ನನಗೆ ಚೆನ್ನಾಗಿ ಕಾಣುತ್ತೆ ಅಂತ ಮುಖ ಗೊಂದಲದಲ್ಲಿಟ್ಟುಕೊಂಡು ಎಂದಳು. ಮಂಚದ ಮೇಲೆ ಎಂಟತ್ತು ಸೀರೆ ಹರವಿದ್ದಳು. ನೀನು ಅಲ್ಲಿನೂ ಸೀರೆ ಉಟ್ಕೋತೀಯಾ? ಸೀರೆ ಬಿಟ್ಟರೆ ಬೇರೆ ಡ್ರೆಸ್ ಇಲ್ವಾ ನಿನ್ನ ಹತ್ರ? ಅವಳನ್ನು ಅಣಕಿಸಿ ಎನ್ನುತ್ತಾ ಮಂಚದ ತುದಿಗೆ ಕುಳಿತವ, ದೇವ್ರೆ, ಇವಳು ಸೀರೆ ಬಿಟ್ಟು ಬೇರೆ ಡ್ರೆಸ್ ನೋಡೇ ಇಲ್ವಾ ಎಂದ ಮೇಲಿನ ತಾರಸಿ ನೋಡುತ್ತಾ.
ಇಡಿಯಟ್, ನನ್ನನ್ನೇ ಆಡ್ಕೋತೀಯಾ ಎಂದಳು ಕೈಯಲ್ಲಿದ್ದ ಸೀರೆಯನ್ನು ಅವನತ್ತ ಚೆಲ್ಲಿ. ಸೀರೆ ಕೈಯಲ್ಲಿ ಹಿಡಿದವ ಮತ್ತಿನ್ನೇನು ಶಕ್ತಿ, ಅಲ್ಲಿ ತುಂಬ ಮಳೆ ಇರುತ್ತೆ ಈ ಟೈಮಲ್ಲಿ, ನಿನಗೆ ಸೀರೆನ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗೋದಿಲ್ವಾ? ಸೀರೆ ಬಿಟ್ಟು ಕುರ್ತಾ, ಜೀನ್ಸ್ ಬೇರೆ ಯಾವ ಥರದ್ದು ಡ್ರೆಸ್ ಇಲ್ವಾ ನಿನ್ನ ಹತ್ರ? ಕೇಳಿದ ಅವಳತ್ತ ನೋಡುತ್ತಾ. ಇಲ್ಲ. ಕಾಲೇಜ್ ಹೋಗುವಾಗಲೂ ಸೀರೆ ಉಟ್ಕೊಂಡೇ ಹೋಗ್ತಿದ್ದೇನು? ಆಗ ನಾನು ಎಲ್ಲ ಥರದ ಡ್ರೆಸ್ ಟ್ರೈ ಮಾಡಿದ್ದೀನಿ. ಆಫೀಸ್ ಹಾಸ್ಪಿಟ್ಲ್ ಜವಾಬ್ದಾರಿ ತಗೊಂಡ್ಮೇಲೆ ಸೀರೆನೇ ರೂಢಿ ಮಾಡಿಕೊಂಡೆ, ಡೀಸೆಂಟ್ ಆಗಿರಲಿ ಅಂತ ಎಂದಳು ಅವನ ಪಕ್ಕದಲ್ಲಿ ಕುಳಿತು. ಹ್ಞೂ ಎಂದನಷ್ಟೇ. ಕಾಲೇಜ್ ಹೋಗ್ತಿದ್ದಾಗ ತುಂಬ ಫ್ಯಾಷನ್ ಇದ್ದೆ ನಾನು. ಆಗ ನನಗೆ ಎಷ್ಟು ಹುಡುಗರು ಪ್ರಪೋಸ್ ಮಾಡಿದ್ದಾರೆ ಗೊತ್ತಾ ನಿನಗೆ ಎಂದಳು ಅವನೆದೆಯ ಮೇಲಿನ ಅಂಗಿ ಹಿಡಿದು ಅವನ ಕಣ್ಣನ್ನೇ ನೋಡುತ್ತಾ. ಎಷ್ಟೇ ಹುಡುಗರು ಪ್ರಪೋಸ್ ಮಾಡಿರಲಿ ಅವರೆಲ್ಲ ಪುಣ್ಯವಂತರು ಎಂದವ ಅವಳನ್ನು ರೇಗಿಸುತ್ತಿದ್ದ. ಯಾಕೆ? ಅರ್ಥವಾಗದೆ ಕೇಳಿದಳು. ಅವರಿಗೆ ಯಾರಿಗೂ ನೀನು ಸಿಗ್ಲಿಲ್ವಲ್ಲ, ನನ್ನ ಹಣೆ ಬರ, ಪ್ರತಿದಿನ ಜಗಳ ಮಾಡ್ತಾ ವಾದ ಮಾಡ್ತಾ ನಾನು ಸಿಕ್ಕಾಕೊಂಡಿದ್ದೇನೆ ನಿನ್ನ ಜೊತೆ ಎಂದ ಬೇಸರ ತೋರುವಂತೆ ಎತ್ತಲೋ ನೋಡುತ್ತಾ. ಇಡಿಯಟ್, ನಾನಾ ನಿನ್ನ ಜೊತೆ ಪ್ರತಿದಿನ ಜಗಳ ಮಾಡೋದು? ಹುಸಿ ಮುನಿಸಲ್ಲಿ ಎಂದವಳು ಅವನ ಕೊರಳ ಪಟ್ಟಿ ಹಿಡಿದು ಅವನ ಮೇಲೆ ವಾಲಿದಳು. ಅವ ಹಾಸಿಗೆಗೆ ಉರುಳಿದ ನಗುತ್ತಾ ಅವಳನ್ನು ಬಳಸಿ. ಹೇಳು, ನಾನಾ ನಿನ್ನ ಜೊತೆ ಜಗಳ ಮಾಡೋದು? ಅವನಿಗೆ ಹೆದರಿಸುವಂತೆ ಅವನ ಕೊರಳು ಹಿಡಿದು ಕೇಳಿದಳು. ಅವ ನಗುತ್ತಲೇ ಇದ್ದ. ಅವನ ನಗು ನೋಡಿ ಮುನಿಸಲ್ಲೇ ಅವನ ಕೆನ್ನೆ ಕಚ್ಚಿದಳು ಅವನಿಗರಿಯದೆ. ಅಮ್ಮ ನೋಡು, ಶಕ್ತಿ ಅಲ್ಲ ರಾಕ್ಷಸಿ ನೀನು ಎಂದವ ಅವಳನ್ನೇ ನೋಡಿದ ಕೆನ್ನೆಯಲ್ಲಿನ್ನೂ ನಗು ಇಟ್ಟುಕೊಂಡೆ. ಅದೇ ಕೆನ್ನೆಗೆ ಮುತ್ತಿಟ್ಟಳು ಅವಳು ನಾಚದೆ. ಅವ ಅವಳ ಸೊಂಟ ಬಳಸಿ ಅವಳನ್ನು ತಬ್ಬಿದ ಬಿಗಿಯಾಗಿ. ಆದರೂ ಒಂದು ಮಾತು ಹೇಳಲಾ ನಾನು? ಕೇಳಿದ ಅವಳನ್ನೇ ನೋಡುತ್ತಾ. ಏನು ಎಂದಳು ಅವನ ಹಣೆಯ ಮೇಲೆ ಹರಡಿದ್ದ ಕೂದಲನ್ನು ಸರಿಸುತ್ತಾ. ಸೀರೆಯಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತೀಯ ಎಂದವ ಅವಳ ಕೆನ್ನೆಗೊಂದು ಮುತ್ತಿಟ್ಟ. ಗೊತ್ತಿದೆ ನನಗೆ, ಅದಕ್ಕೆ ನಾನು ನಿನಗೆ ಇಷ್ಟ ಆಗಿದ್ದು ಎಂದಳು ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಾ. ಅದು ನಿಜಾನೇ. ಈಗ ಲೇಟ್ ಆಗ್ತಿಲ್ವಾ ನಿನಗೆ? ಅಲ್ಲಿಗೆ ಹೋದರೆ ಈ ಖುಷಿ ಇರೋದಿಲ್ವಲ್ಲ ಎಂದ ತನ್ನ ಮನೆಗೆ ಹೋಗುವ ಬೇಸರದಲ್ಲಿ. ಅದು ನೀನು ಅನ್ಕೊಂಡ ಹಾಗೆ ಎಂದವಳು ಅವನಿಂದ ಸರಿದು ಮೇಲೆದ್ದು ತನ್ನ ಸೀರೆಗಳನ್ನು ಮಡಚುತ್ತಾ ನಿಂತಳು. ಈ ಎರಡು ಸೀರೆ ತಗೋ, ತುಂಬ ಚೆನ್ನಾಗಿ ಕಾಣುತ್ತೆ ನಿನಗೆ ಈ ಕಲರ್ಸ್ ಎಂದ ಮಂಚದಲ್ಲಿ ಅವಳು ಹರಡಿದ್ದ ಸೀರೆಗಳಲ್ಲಿ ಎರಡನ್ನು ಆರಿಸಿ. Thanks ಎಂದವಳು ಅವ ಆರಿಸಿದ್ದ ಸೀರೆಗಳನ್ನು ಚೀಲಕ್ಕೆ ಹಾಕಿಕೊಂಡು ಉಳಿದವನ್ನು ಕಬೋರ್ಡಿನಲ್ಲಿಟ್ಟಳು. ನಡಿ ಹೋಗೋಣ ಎಂದು ಅವಳೆಂದಾಗ ಮೇಲೆದ್ದು ಕೆಳಗೆ ನಡೆದ ಅವಳ ಜೊತೆಯೇ. ಇಬ್ಬರೂ ರಾಯರಿಗೆ ತಿಳಿಸಿ ಕಾರ್ ಹತ್ತಿದರು. ಮತ್ತೆ ಗಂಟೆಯೊಳಗೆ ಶಿವ ತನ್ನ ಮನೆಯಲ್ಲಿದ್ದ. ಹೀಗೆ ಕೋಣೆಯಲ್ಲಿ ಕುತ್ಕೊಳ್ಳೋ ಬದಲು ಎಲ್ಲರ ಜೊತೆ ಮಾತಾಡ್ತಾ ಕುತ್ಕೋಬಹುದಲ್ಲ ನೀನು ಎಂದಳು ಶಕ್ತಿ ಕೋಣೆಗೆ ಬಂದಾಗ. ಶಿವ ಫೋನನ್ನೇ ನೋಡುತ್ತಾ ಮಂಚದಲ್ಲಿ ಕುಳಿತಿದ್ದ. ಆ ಮನೆಗೆ ಬಂದರೆ ಅವ ಮಾತು ಬರದವ. ನನಗೆ ಗೊತ್ತಿದೆ ನೀನು ಹೀಗೆ ಏನಾದರೂ ಮಾತಾಡ್ತಾ ಅಥವಾ ಏನಾದರೂ ಒಂದು ಮಾಡಿ ನಾನು ಅವ್ರ ಜೊತೆ ಮಾತಾಡೋ ಹಾಗೆ ಮಾಡೋ ಉಪಾಯ ನಿಂದು ಅಂತ ಎಂದನವ ಅವಳನ್ನು ನೋಡದೆ ಫೋನನ್ನೇ ನೋಡುತ್ತಾ.
ಉಪಾಯ ಗೊತ್ತಿದೆ ಅಂದ್ಮೇಲೆ ಮತ್ತೇನು? ಮಾಡೋಕೆ ಆಗೋದಿಲ್ಲ ಅಂತೀಯಾ ನನ್ನಿಂದ? ಎಂದಳು ಅವನ ಪಕ್ಕದಲ್ಲಿ ಕುಳಿತು. ನನ್ನ ಮನಸ್ಸು ನೀನು ಹೇಳಿದ್ದನ್ನ ಕೇಳುತ್ತೆ ನಿಜ. ಹಾಗಂತ ತನ್ನ ವಿರುದ್ಧವಾಗಿಯೇ ಹೋಗೋದಿಲ್ಲ ಎಂದ ಈಗ ಅವಳನ್ನೇ ನೋಡುತ್ತಾ. ಹೌದಾ? ಎಂದಳು ಮತ್ತೆ ಅವನಿಗೆ ಪ್ರಶ್ನೆ ಮಾಡದೆ. ಕೆದಕುವ ಆಸೆ ಇರಲಿಲ್ಲ ಖುಷಿಯಲ್ಲಿದ್ದಾಗ. ಅದಕ್ಕಿಂತ ಹೆಚ್ಚು ಅವ ತನ್ನ ಊರಿಗೆ ಕರೆದುಕೊಂಡು ಹೊರಟಿದ್ದನಲ್ಲ, ಅಲ್ಲಿ ಏನಾದರೂ ತನಗೆ ಸತ್ಯದ ಸುಳಿವು ಗೊತ್ತಾಗುವುದೇನೋ ಅಥವಾ ಅವನಿಂದ ತಾನೇ ಬಾಯಿ ಬಿಡಿಸಿದರಾಯಿತು ಎಂದುಕೊಂಡು ಜಗಳ ವಾದ ಮಾಡದೆ ಸುಮ್ಮನಿದ್ದಳು. ಆದರೆ ಅವನೇ ಸತ್ಯ ಹೇಳಲೆಂದು ಊರಿಗೆ ಕರೆದುಕೊಂಡು ಹೊರಟಿದ್ದ ಅವಳಿಗೆ ಗೊತ್ತಾಗದೆ. ಬೇಗ ತಯಾರಾಗು ಹೋಗೋಣ. ಇಷ್ಟು ಬೇಗನಾ? ಎಂದಳು ಗಡಿಯಾರ ನೋಡುತ್ತ. ಸಮಯ 8:30 ಆಗಿತ್ತು. ಆರೇಳು ತಾಸಾದರೂ ಬೇಕು ನಮಗೆ ಚಿಕ್ಕಮಗಳೂರು ತಲುಪೋದಕ್ಕೆ. ನಿದ್ದೆ ಬರ್ದಿದ್ದಾಗಲೇ ಬಿಟ್ಟರೆ ಡ್ರೈವ್ ಮಾಡೋಕೆ ಒಳ್ಳೇದು. ಕಣ್ಣೆಳೆಯೋ ಹೊತ್ತಿಗೆ ಊರು ತಲುಪಿದ್ರೆ ರೆಸ್ಟ್ ಆಗುತ್ತೆ ಎಂದ ಮಂಚದಿಂದ ಇಳಿದು. ಸರಿ, ಊಟಕ್ಕೆ ರೆಡಿ ಮಾಡ್ತೀನಿ ಎಂದಳು ಮೇಲೆದ್ದು. ಊಟ ಏನೂ ಬೇಡ, ಅಲ್ಲೇ ದಾರಿ ಮಧ್ಯೆ ಯಾವುದಾದ್ರೂ ರೆಸ್ಟೋರೆಂಟ್ನಲ್ಲಿ ಊಟ ಮಾಡೋಣ. ಬೇಡ ಶಿವ, ಎಲ್ರ ಜೊತೆ ಕೂತ್ಕೊಂಡು ಊಟ ಮಾಡೋ ಖುಷಿನೇ ಬೇರೆ ಗೊತ್ತಾ ಎಂದಳು ಅವನತ್ತ ಬಂದು. ನನಗಿದೇ ಇಷ್ಟ ಆಗೋದಿಲ್ಲ ಶಕ್ತಿ. ನನ್ನ ಮನಸ್ಸಿಗೆ ಇಷ್ಟ ಇಲ್ದಿರೋದನ್ನ ಯಾಕೆ ಮಾಡು ಅಂತೀಯ? ಇರೋ ಒಳ್ಳೆ ಮೂಡ್ನ ಹಾಳು ಮಾಡಬೇಡ, ಬೇಗ ತಯಾರಾಗು ಎಂದ ತನ್ನ ತೋಳಿಗೆ ಅಂಗಿ ಹಾಕುತ್ತಾ. ಸರಿ, ಮುಖ ಕೆಳಗೆ ಮಾಡಿ ಎಂದವಳು ಕೋಣೆಯಿಂದ ಹೊರಬಂದಳು. ಮತ್ತೆ 10 ನಿಮಿಷದಲ್ಲಿ ಕೈಯಲ್ಲಿ ಒಂದಿಷ್ಟು ಚೀಲಗಳ ಜೊತೆ ಕೋಣೆಗೆ ಬಂದಳು. ನೀರಿನ ಬಾಟಲ್, ಒಂದಿಷ್ಟು ಕುರುಕು ತಿಂಡಿ ಇದ್ದವು ಚೀಲದಲ್ಲಿ. ಇದೆಲ್ಲ ಬೇಡ ಶಕ್ತಿ, ನೀರಿನ ಬಾಟಲ್ ಅಷ್ಟೇ ತಗೋ ಎಂದ ತನ್ನ ಬಟ್ಟೆಗಳನ್ನು ಬ್ಯಾಗಿನಲ್ಲಿ ಇಡುತ್ತ. ಅತ್ತೆ ಊಟ ಕಟ್ತಿದ್ದಾರೆ ಇನ್ನು ಎಂದಳು ಮಂಚದಲ್ಲಿ ಚೀಲಗಳನ್ನು ಇಡುತ್ತ. ಅವನಿಗೆ ರೇಗಿತು. ಅವಳು ಇಟ್ಟಿದ್ದ ತಿಂಡಿಯ ಚೀಲ ಹಿಡಿದು ಹೊರನಡೆದವ ಅಲ್ಲಿಯೇ ಟೇಬಲ್ ಮೇಲೆ ಚೀಲ ಇಟ್ಟು ಅತ್ತೆ, ಅತ್ತೆ ಎಂದು ಕೂಗಿದ. ಶಕ್ತಿ ಅವನ ಹಿಂದೆಯೇ ಬಂದು ನಿಂತಳು. ಸುಮತಿಯವರು ಅವನ ಮುಂದೆ ಬಂದು ನಿಂತರು. ನಾವಿಬ್ಬರು ಏನು ತಿಂದೇ ಇರೋದಿಲ್ವಾ ಅಲ್ಲಿ? ಇದೆಲ್ಲ ಯಾಕೆ? ಕೊಂಚ ಒರಟಾಗಿ ಕೇಳಿದ. ಮೀನಾಕ್ಷಿಯವರು ಅಡುಗೆ ಮನೆಯಿಂದ ಹೊರಬಂದು ನಿಂತರು ಅವನನ್ನೇ ನೋಡುತ್ತಾ. ಅವನನ್ನೇ ನೋಡುತ್ತಿದ್ದ ಸುಮತಿಯವರು ಮಾತನಾಡಲಿಲ್ಲ. ನಾನು ಆಯಿಗೆ ಕಾಲ್ ಮಾಡಿ ಹೇಳಿದ್ದೀನಿ, ನಮ್ಮ ಊಟದ ಬಗ್ಗೆ ಅವರೇ ನೋಡ್ಕೋತಾರೆ ಎಲ್ಲಾನು ಎಂದ ಎಲ್ಲರ ಮೌನ ನೋಡಿದವ. ಅವಳು ಅಡುಗೆ ಮಾಡ್ತಾಳೆ ಅಂದರೆ ಚಿಂತೆ ಇಲ್ಲ ಬಿಡು ಎಂದರು ಮೀನಾಕ್ಷಿ. ಅಂದರೆ ಮನೆಗೆ ಹೋಗ್ತಿದೀಯಾ? ಕೇಳಿದರು ಸುಮತಿ. ಶಿವ ಮಾತನಾಡದೆ ಕೋಣೆಗೆ ನಡೆದ. ಆಯಿ ಯಾರು ಅತ್ತೆ? ಕೇಳಿದಳು ಶಕ್ತಿ ಮುಂದೆ ಬಂದು. ಅವಳು ನನ್ನ ಸ್ನೇಹಿತೆ ಶಕ್ತಿ. ಸ್ನೇಹಿತೆ ಅಂದರೆ ಜೊತೆಗೆ ಓದಿದವರೇನಲ್ಲ ನಾವು, ಆಡಿ ಬೆಳೆದವರು ಅಲ್ಲ. ನನ್ನ ಮದುವೆ ಆದಮೇಲೆ ಎಂದು ಮುಂದೆ ಹೇಳುತ್ತಿದ್ದವರು ಅರ್ಧಕ್ಕೆ ಮಾತು ನಿಲ್ಲಿಸಿದರು. ಸುಮತಿಯವರು ಅವರನ್ನೇ ನೋಡಿದರು. ಮೀನಾಕ್ಷಿಯವರ ಕಣ್ಣಲ್ಲಿ ನೀರು ತುಂಬಿತು. ನಿಲ್ಲದೆ ಕೋಣೆಗೆ ಓಡಿದರು. ಆಂಟಿ, ಏನಾಯಿತು? ಅತ್ತೆ ಯಾಕೆ ಅಳ್ತಾ ಹೋದ್ರು? ನಾನೇನಾದರೂ ತಪ್ಪಾಗಿ ಕೇಳಿದ್ನಾ? ಸುಮತಿಯವರತ್ತ ಬಂದು ಕೇಳಿದಳು ಶಕ್ತಿ. ಅದೆಲ್ಲ ನಿನಗೆ ಮುಂದೆ ಗೊತ್ತಾಗುತ್ತೆ. ನೀನು ತಯಾರಾಗು ಹೋಗು, ನಾನು ಅತ್ತಿಗೆನ ಕರ್ಕೊಂಡು ಬರ್ತೀನಿ ಎಂದ ಸುಮತಿಯವರು ಮೀನಾಕ್ಷಿಯವರ ಕೋಣೆಗೆ ನಡೆದರು. ಶಕ್ತಿ ಕೋಣೆಗೆ ಬಂದು ಮುಖ ತೊಳೆದಳಷ್ಟೇ. ಶಿವ ಬ್ಯಾಗ್ ಹಿಡಿದು ಹೊರಬಂದು ಕಾರ್ನಲ್ಲಿಟ್ಟು ಬಂದ. ಶಕ್ತಿ ಕೋಣೆಯಿಂದ ಹೊರಬಂದು ದೇವರಿಗೆ ಕೈ ಮುಗಿದಳು ಸುಮತಿಯವರು ಹೇಳಿದಂತೆ.
ಹುಷಾರು ಶಿವ ಎಂದರು ಮೀನಾಕ್ಷಿ. ಅತ್ತಿದ್ದಕ್ಕೆ ಅವರ ಮುಖ ಕೆಂಪಾಗಿತ್ತು. ಗಂಗಾಧರ್ ಅವರು ಅಲ್ಲಿಯೇ ಹಾಲ್ನಲ್ಲಿದ್ದ ಸೋಫಾದಲ್ಲಿ ಕುಳಿತಿದ್ದರು. ಅವ ಅವರತ್ತ ನೋಡಲಿಲ್ಲ. ಅತ್ತೆ, ಆಂಟಿ ನಾವು ಹೋಗ್ಬರ್ತೀವಿ ಎಂದ ಶಕ್ತಿ ಮುಂದೆ ಬಂದು ಮಾವ ನಾವು ಹೋಗ್ಬರ್ತೀವಿ ಎಂದಳು ಗಂಗಾಧರ್ ಅವರನ್ನು ನೋಡುತ್ತ. ಶಿವ ಹೊರ ನಡೆದ. ಹುಷಾರು ಎಂದರು ಗಂಗಾಧರ್. ಶಕ್ತಿ ಅವನಿಗೆ ಏನೇನೋ ಪ್ರಶ್ನೆ ಕೇಳಿ ಕೋಪ ತರಿಸ್ಬೇಡ ನೀನು. ಅವನು ಹೇಗಿರ್ತಾನೋ ಹೇಳೋಕಾಗೋಲ್ಲ ಎಂದರು ಮೀನಾಕ್ಷಿ. ಸರಿ ಅತ್ತೆ ಎಂದವಳು ಹೊರನಡೆದಳು. ಅವಳ ಹಿಂದೆಯೇ ಇಬ್ಬರೂ ಬಂದರು. ಶಿವ ಹಿಂದಿನ ದಿನ ಕೆಲಸಕ್ಕೆಂದು ಸೇರಿಸಿದ್ದ ಆ ಇಬ್ಬರು ಸೆಕ್ಯೂರಿಟಿಗಳ ಜೊತೆ ಮಾತನಾಡುತ್ತಿದ್ದ. ಶಕ್ತಿ ಮುಂದೆ ಬಂದು ನಡೆದು ಕಾರ್ ಹತ್ತಿ ಕುಳಿತಳು. ಅವ ನಿಮಿಷದಲ್ಲಿ ಬಂದು ಕಾರ್ ಹತ್ತಿದವ ಮನೆಯವರತ್ತ ನೋಡದೆ ಕಾರ್ ಸ್ಟಾರ್ಟ್ ಮಾಡಿದ. ಶಕ್ತಿ ಒಮ್ಮೆ ಅವರತ್ತ ನೋಡಿ ಕೈ ಬೀಸಿದಳು. ಕಾರ್ ಗೇಟ್ ದಾಟಿತು. ಆ ಇಬ್ಬರೂ ಕೆಲಸದವರಂತೂ ಅಲ್ಲ, ಮೇ ಬಿ ಸೆಕ್ಯೂರಿಟಿ ಅಂತ ಅನ್ಸುತ್ತೆ ನನಗೆ ಎಂದಳು ಅನುಮಾನದಿಂದಲೇ. ಅವರ ಮೈಕಟ್ಟು ಶಿಸ್ತು ನೋಡಿ ಅಂದಾಜಿಸಿದ್ದಳು. ನಿನ್ನ ಹುಚ್ಚಾಟಕ್ಕೆ ಎಲ್ಲ ಈ ವ್ಯವಸ್ಥೆ ನೇರವಾಗಿ ಅವಳ ಮೇಲೆ ಅಪವಾದ ಹೊರಿಸಿದ. ಅಂದ್ರೆ ನಾನು ಹೇಳಿದ್ನ ನಿನಗೆ ಸೆಕ್ಯೂರಿಟಿ ಅರೇಂಜ್ ಮಾಡೋದಕ್ಕೆ? ಆ ರಣದೇವ್ನಿಗೆ ಹೆದರಿ ನೀನೇ ಇದನ್ನೆಲ್ಲ ಮಾಡಿದೀಯ ಅವನತ್ತ ನೋಡಿ ಕೋಪದಿಂದ ಎಂದಳು. ಮಾತಲ್ಲಿ ಹಿಡಿತ ಇರಲಿ ಶಕ್ತಿ, ಅವನಿಗೆ ಹೆದರಿ ಮಾಡ್ತಿಲ್ಲ ನಾನು ಇದನ್ನೆಲ್ಲ ದಾರಿಯನ್ನೇ ನೋಡುತ್ತಾ ಕೋಪದಿಂದ ಎಂದ. ಸಾರಿ, ನೀನು ಯಾರಿಗೂ ಹೆದರೋದಿಲ್ಲ ಅಂತ ಗೊತ್ತು ತಕ್ಷಣ ತನ್ನ ತಪ್ಪನ್ನು ಒಪ್ಪಿಕೊಂಡಳು. ಅವಸರ ಅವಳಿಗೆ ಎಲ್ಲದರಲ್ಲೂ. ಅವ ಮಾತನಾಡದೆ ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಸಾರಿ ಶಿವ, ಏನೋ ನೀನು ನನಗೆ ಹಾಗಂದಿದ್ದಕ್ಕೆ ಕೋಪದಲ್ಲಿ ಅಂದ್ಬಿಟ್ಟೆ ಎಂದಳು ಮುದ್ದಾಗಿ ಪ್ರೀತಿಯಿಂದ. ತಾಳ್ಮೆ ಯಾವಾಗ ಕಲಿತೀಯೋ ನೀನು ಎಂದವ ಕೋಪ ಬಿಟ್ಟ. ಅದೆಲ್ಲ ಬಿಡು ಈಗ, ನನಗೆ ತುಂಬ ಖುಷಿ ಆಗ್ತಿದೆ ನಾವಿಬ್ಬರೇ ಹೀಗೆ ಟ್ರಿಪ್ ಹೋಗ್ತಿರೋದಕ್ಕೆ ಎಂದಳು ಅವನತ್ತ ತಿರುಗಿ ಕುಳಿತು. ಏನು ಮಾಡೋದು, ನಿನ್ನ ಹಠಕ್ಕೆ ಸೋಲ್ಬೇಕಾಯ್ತು ಈ ಶಿವ ಎಂದದ್ದು ಅವಳಿಗೆ ಸತ್ಯ ಹೇಳುವ ಮಾತಿಗೆ. ಅವಳಿಗದು ಅರ್ಥವಾಗಲಿಲ್ಲ. ಈ ಶಕ್ತಿ ನಿನ್ನ ಪ್ರೀತಿಗೆ ಹಠ ಬಿಟ್ಟು ಸೋಲ್ತಾಳಲ್ಲ ಹಾಗೆ. ಹಠ ಬಿಡೋದಾ ನೀನು ಪ್ರಶ್ನೆ ಮಾಡಿದ. ಈ ಟ್ರಿಪ್ ನನಗೆ ಮೆಮೊರೇಬಲ್ ಆಗುತ್ತಾ? ಅವನ ಟೀಕೆಗೆ ಲಕ್ಷ್ಯ ಕೊಡದೆ ಕೇಳಿದಳು. ಖಂಡಿತ ಆಗುತ್ತೆ ಎಂದವನ ಮನದಲ್ಲಿ ಇದ್ದದ್ದೇ ಬೇರೆಯಾದರೆ ಅವಳ ಮನದಲ್ಲಿ ಇದ್ದದ್ದೇ ಬೇರೆ. Thank you ಶಿವ ಎಂದಳು ಮುಗುಳ್ನಗುತ್ತಾ. ಅವನ ಫೋನ್ ರಿಂಗಾಯಿತು. ನೋಡಿದರೆ ಮಲ್ಲಿಕಾರ್ಜುನ್. ಹೇಳಿ ಮಲ್ಲಿಕಾರ್ಜುನ್ ಸ್ಪೀಕರ್ ಇಟ್ಟು ಕೇಳಿದ. ಸರ್, ಈ ಕೇಸ್ ಅರ್ಥನೇ ಆಗ್ತಿಲ್ಲ ಸರ್. CCTVಯಲ್ಲಿ ಏನೂ ರೆಕಾರ್ಡ್ ಆಗಿಲ್ಲ. ಯಾರೂ ಬಂದು ಹೋಗಿಲ್ಲ ಅವ್ರ ಮನೆಗೆ. ಒಂದು ಕಳ್ಳತನದ ಕೇಸ್ರೀ ಇದು. ನನಗೆ ರಜಾನೇ ಕೊಡೋದಿಲ್ವಾ ನೀವು? ತಮಾಷೆಯಾಗಿ ಕೇಳಿದ. ಹಾಗಲ್ಲ ಸರ್, ನನಗೆ ಏನೂ ಕ್ಲೂ ಸಿಗ್ತಿಲ್ಲ. ನಾಳೆ ಒಮ್ಮೆ Investigation ಮಾಡಿ ನೋಡಿ. ಏನಾದರೂ ಕ್ಲೂ ಸಿಕ್ಕರೆ ಓಕೆ, ಅಪ್ಡೇಟ್ ಮಾಡ್ತೀನಿ, ಏನು ಮಾಡೋದು ಅಂತ ಹೇಳ್ತೀನಿ ಎಂದವ ಕಾಲ್ ಕಟ್ ಮಾಡಿದ. ದಾರಿ ಆಗ ತಾನೇ ಶುರುವಾಗಿತ್ತು. ಅವ ಸತ್ಯ ಹೇಳಲೆಂದು ಅವಳನ್ನು ಕರೆದುಕೊಂಡು ತನ್ನ ಮನೆಯತ್ತ ಹೊರಟಿದ್ದ. ಅದನ್ನು ತಿಳಿಯದ ಶಕ್ತಿ ಅವನ ಜೊತೆ ಒಂದಿಷ್ಟು ಖುಷಿಯ ಕ್ಷಣಗಳನ್ನು ಕಳೆಯುವ ಆಸೆ ಹೊತ್ತಿದ್ದಳು. ಸಮಯ ಸಂದರ್ಭ ನೋಡಿಕೊಂಡು ಅವನ ಬಳಿ ಸತ್ಯ ಕೇಳುವ ವಿಚಾರವೂ ಇತ್ತು ಅವಳ ತಲೆಯಲ್ಲಿ. ಆದರೆ ಅವನಿಗೆ ರಣದೇವನ ಟೆನ್ಷನ್ ಜೊತೆ ಬಂದಿದ್ದ ಹೊಸ ಕೇಸ್ ಎಲ್ಲದರ ಯೋಚನೆಗಳನ್ನು ನಿಭಾಯಿಸುತ್ತಾ ಶಕ್ತಿಗೆ ಸತ್ಯ ಹೇಳುವನೇ ಶಿವ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.